ನಮ್ಮ ರಾಜ್ಯದಿಂದ ಲಕ್ಷಾಂತರ ಕೋಟಿ ಜಿ ಎಸ್ ಟಿ ಹಣ ಹೋಗ್ತಾ ಇದೆ ಅಷ್ಟೇ, ಏನು ಬರ್ತಾ ಇಲ್ಲ. ಕೇಳಿದ್ರೆ ಇವತ್ತು ಜನಸಂಖ್ಯೆ ಆಧಾರದ ಮೇಲೆ ಯಾವ ಜನಸಂಖ್ಯೆ ಜಾಸ್ತಿ ಇದೆ ಆ ರಾಜ್ಯಕ್ಕೆ ಹೆಚ್ಚಿಗೆ ಕೊಡ್ತಾ ಇದೀವಿ ಅಂತ ಹೇಳ್ತಾ ಇದಾರೆ. ಆಮೇಲೆ ಆ ರಾಜ್ಯಗಳನ್ನ ಮುಂದುವರೆದ ರಾಜ್ಯಗಳು ಅಂತ ಹೇಳ್ತಾರೆ. ಯಾವ್ದ್ರಲ್ಲಿ ಆ ರಾಜ್ಯಗಳು ಮುಂದುವರೆದಿರೋದು? ಜನಸಂಖ್ಯೆ ಹೆಚ್ಚಿಗೆ ಮಾಡೋದ್ರಲ್ಲಿ ಮುಂದುವರೆದಿದ್ಯಾ? ನಮ್ಮಲ್ಲಿ ಜನಸಂಖ್ಯೆಗೆ ಈ ಹಿಂದೆನೆ ಹದಿನೈದು ಇಪ್ಪತ್ತು ವರ್ಷದಿಂದನೇ ಪ್ಲಾನ್ ಮಾಡಿ ಕಡಿವಾಣ ಹಾಕಿದ್ದಾರೆ. ಹಾಗಂತ ನಮ್ಮ ಜಿ ಎಸ್ ಟಿ ಹಣವನ್ನ ತಗೊಂಡು ಬೇರೆ ರಾಜ್ಯಗಳ ಅಭಿವೃದ್ಧಿಗೆ ಕೊಡೋದಾದ್ರೆ ನಮ್ಮ ರಾಜ್ಯದ ಜನ ಜಿ ಎಸ್ ಟಿ ಯಾಕೆ ಕಟ್ಟಬೇಕು? ಜಿ ಎಸ್ ಟಿ ಕಟ್ಟೋದ್ರಲ್ಲಿ ನಮ್ಗೇನು ಬರೋದಿಲ್ಲ ಅಂತ ಹೇಳಿದ್ಮೇಲೆ ನಾವು ಜಿ ಎಸ್ ಟಿನ ಯಾಕೆ ಕಟ್ಟಬೇಕು ಅನ್ನೋದು ನಮ್ಮಲ್ಲಿ ಪ್ರಶ್ನೆ. ಮತ್ತೆ ಧ್ವನಿ ಎತ್ತಿದ್ರೆ ಇವರು ವಿರೋಧಿ ಮಾಡ್ತಾ ಇದ್ದಾರೆ, ಕೇಂದ್ರ ಸರ್ಕಾರದ ವಿರೋಧವಾಗಿ ಇದ್ ಮಾಡ್ತಾರೆ ಅಂತೇಳಿ ಅವ್ರ ಮೇಲೆ ಆ, ಕೇಸುಗಳು ಬೀಳ್ತವೆ. ಯಾವುದೇ ರೀತಿ ಧ್ವನಿ ಎತ್ತದಲ್ಲೇ ಇರೋ ತರ ಮಾಡ್ತಾ ಇದ್ದಾರೆ. ಇದು ತಾರತಮ್ಯ ಅನ್ನೋದಕ್ಕಿಂತ ಏನು ಕೊಡ್ತಾನೆ ಇಲ್ಲ ಇವರು. ಮಲತಾಯಿ ಧೋರಣೆ ಅಂತಾರಲ್ಲ, ಮಲತಾಯಿ ಅನ್ನೋದೇ ಇಲ್ಲ ಇಲ್ಲಿ. ನಮ್ಮನ್ನ ಬೇರೆಯವರು ಅಂತಾನೆ ಮಾಡ್ಬಿಟ್ಟಿದ್ದಾರೆ. ನಿಜವಾಗ್ಲೂ ಕೇಳಲೇಬೇಕು ಈ ಸಮಯದಲ್ಲಿ. ಯಾಕಂತಂದ್ರೆ ದಕ್ಷಿಣ ಭಾರತಕ್ಕೆ ಏನ್ ಕೊಡ್ತಾ ಇದ್ದಾರೆ? ಎಲ್ಲ ಉತ್ತರ ಭಾರತದ ರಾಜ್ಯಗಳನ್ನೇ ಬೆಳೆಸ್ತಾ ಇದ್ದಾರೆ ಅಂತಂದ್ರೆ ಅಲ್ಲಿ ಬೆಳವಣಿಗೆನೂ ಆಗ್ತಾ ಇಲ್ಲ. ಯಾರೋ ಬೆಳೀತಾ ಇದ್ದಾರೆ ಅಷ್ಟೇ, ವ್ಯಕ್ತಿಗಳು ಬೆಳೀತಾ ಇದ್ದಾರೆ, ರಾಜ್ಯಗಳು ಕೂಡ ಬೆಳವಣಿಗೆಗಳಾಗ್ತಾ ಇಲ್ಲ. ಇವ್ರು ಏನೋ ಒಂದು ಕಾರ್ಯಕ್ರಮಗಳು ಮಾಡ್ಬೇಕು, ಏನೇ ಮಾಡೋದಿದ್ರು ಸ್ಲಮ್ಗಳ ಪಕ್ಕದಲ್ಲಿ ಕಾರ್ಯಕ್ರಮಗಳು ಮಾಡೋದಾದ್ರೆ ತಡೆ ಗೋಡೆಗಳನ್ನೇ ನಿರ್ಮಾಣ ಮಾಡ್ತಾರೆ. ಪ್ಲಾಸ್ಟಿಕ್ ಅಲ್ಲಿ ಗೋಣಿ ಚೀಲಗಳನ್ನ ಹಾಕಿ ಅವುಗಳ ಮೇಲೆ ಬ್ಯಾನರ್ಗಳನ್ನ ಹಾಕಿ ಕಲರ್ಫುಲ್ ತೋರಿಸ್ತಾರೆ. ಆ ಹಿಂದೆಗಡೆ ಏನಿದೆ ಅನ್ನೋದು ಗೊತ್ತಾಗ್ಬೇಕಾದ್ ತೋರ್ಸಕ್ ಹೋದ್ರೆ ಆವಾಗ್ಲೂ ಸಹ ಸೋಷಿಯಲ್ ಮೀಡಿಯಾಗಳಲ್ಲಿ ಬರುವಂತವ್ರ ಮೇಲೆ ಕೇಸುಗಳು ಬೀಳ್ತವೆ, ಬೇಕಾದಷ್ಟು ತೊಂದರೆಗಳು ಕೊಡೋದ್ ನಡೀತವೆ. ಕರ್ನಾಟಕದ ಜನತೆಗೆ ನಿಜವಾಗ್ಲೂ ಇವತ್ತು ಕನ್ನಡಿಗರು ಧ್ವನಿ ಎತ್ತಬೇಕು. ಇದರಲ್ಲಿ ಪಕ್ಷ ಭೇದವನ್ನ ಬಿಟ್ಟು ನಮ್ಮ ರಾಜ್ಯಕ್ಕೆ ಏನ್ ಬರ್ಬೇಕು ಅದನ್ನ ನಾವು ಕೇಳ್ಬೇಕು. ಯಾವುದೇ ಪಕ್ಷ ಇರ್ಬೋದು, ರಾಜ್ಯದ ಜನತೆ ಅಭಿವೃದ್ಧಿಗೋಸ್ಕರ ಯಾರಾದ್ರೂ ಮನಸ್ಸಿಟ್ಟಿದ್ರೆ ನಿಜವಾಗ್ಲೂ ಇವತ್ತು ಕೇಂದ್ರ ಸರ್ಕಾರದ ವಿರುದ್ಧ ಎಲ್ಲಾ ಪಕ್ಷಗಳು ಒಗ್ಗಟ್ಟಾಗಿ ಇಲ್ಲಿ ಧ್ವನಿ ಎತ್ತಬೇಕು. ಇಲ್ಲಿ ಏನ್ ಮಾಡ್ತಾ ಇದಾರೆ, ಆ ಕೆಲಸ ಮಾಡ್ತಾ ಇಲ್ಲ. ಅವ್ರು ಹೇಳೋ ಹೇಳಿಕೆಗಳನ್ನ, ಅವ್ರು ಹೇಳೋ ಸುಳ್ಳುಗಳನ್ನ ಇಲ್ಲಿ ನಿಜವಾಗಿ ಬಿಂಬಿತ ಮಾಡ್ತಾ ಇದಾರೆ ಅಷ್ಟೇ. ನಿಜ ಅಂತೂ ಮಾಡಕ್ಕಾಗಲ್ಲ, ಅದನ್ನ ನಿಜವಾಗಿ ಬಿಂಬಿತ ಮಾಡ್ತಾ ಇದ್ದಾರೆ. ಯಾವಾಗ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರು ಹೇಳ್ತಾರೆ, ಒಂದು ಸುಳ್ಳನ್ನ ನೂರು ಸತಿ ಹೇಳಿ ಅದನ್ನ ಸತ್ಯ ಅಂತ ಮಾಡ್ತಾ ಮಾಡ್ತಾರೆ ಅಂತ, ಈ ಕೆಲಸ ಮಾಡ್ತಾ ಇದಾರೆ ಇವ್ರು. ಅನುದಾನ ಬರ್ದಲೇ ಇದ್ರೆ ಈಗ ಅವ್ರಿಗೇನು ಅಧಿ ಅನುದಾನ ಕೊಟ್ವಿ ಅಂತ ಹೇಳಿದ್ರೆ ಗ್ಯಾರಂಟಿ ಯೋಜನೆಗಳೇನಿದೆ ಅವು ಚೆನ್ನಾಗಿ ಚಾಲನೆ ಆಗ್ತವೆ. ಒಂದು ಮಾಡೆಲ್ ಆಗ್ಬಿಡುತ್ತೆ ಭಾರತದಲ್ಲಿ ಕರ್ನಾಟಕ. ಆ ಮಾಡೆಲ್ ಆಗಕ್ಕೆ ಕರ್ನಾಟಕವನ್ನ ಬಿಡಬಾರ್ದು. ನೆರೆಹೊರೆ ರಾಜ್ಯಗಳು ಅವುಗಳನ್ನ ಪಾಲಿಸಿ ಜನಗಳು ಬದುಕ್ತಾರೆ. ನಿಜವಾಗ್ಲೂ ಸ್ಕೀಮ್ಗಳಲ್ಲಿ ಬದುಕ್ತಾ ಇರೋದು ಬಡವರು. ಆ ಬಡವರು ಬದುಕ್ಬೇಕು ಅಂತ ಹೇಳಿದ್ರೆ ಹಣ ಬರಬೇಕು. ಕೇಂದ್ರದಿಂದ ಬರುವಂತ ಹಣ ಬರ್ದಲೇ ಇದ್ರೆ ಇವ್ರ ಸ್ಕೀಮ್ ನಿಲ್ಲಿ. ಅದನ್ನ ನಮ್ಮದ್ ಮಾತ್ರ ಪುಕ್ಷಟೆ ಗ್ಯಾರಂಟಿ ಅಂತೆಲ್ಲ ಹೇಳಿದ್ರು. ಇವತ್ತು ಅವರು ಸಹ ಕೇಂದ್ರ ಸರ್ಕಾರದ ಮುಂದಿನ ಲೋಕಸಭಾ ಚುನಾವಣೆಗೆ ಏನ್ ಹೇಳ್ತಾ ಇದಾರೆ, ಅವರು ಗ್ಯಾರಂಟಿಗಳನ್ನೇ ಘೋಷಣೆ ಮಾಡ್ತಾ ಇರೋದು. ಅವ್ರ ಘೋಷಣೆಗಳು ಮಾಡೋದಾದ್ರೆ ಫ್ರೀ ಅಲ್ಲ. ನಮ್ಮ ರಾಜ್ಯ ಸರ್ಕಾರ ಸಿದ್ದರಾಮಯ್ಯ ಮತ್ತೆ ಡಿ ಕೆ ಶಿವಕುಮಾರ್ ಅವರ ನೇತೃತ್ವದ ಸರ್ಕಾರ ಏನಾದ್ರೂ ಫ್ರೀ ಅಂತ ಕೊಡ್ತು ಅಂತ ಹೇಳಿದ್ರೆ ಅದು ಬಿಟ್ಟಿ ಭಾಗ್ಯ ಅನ್ಸ್ಬಿಡುತ್ತೆ. ಇಲ್ಲಿ ಇವರು ಬದುಕಿಸ್ತಾ ಇರೋದು ಕಾರ್ಪೊರೇಟ್ ಸೆಕ್ಟರ್ ಅವ್ರನ್ನ ಬದುಕಿಸ್ತಾ ಇದ್ದಾರೆ ಕೇಂದ್ರ ಸರ್ಕಾರದವರು. ಅಂಬಾನಿ, ಇನ್ನೊಬ್ರು ಅದಾನಿ ಅವ್ರುಗಳಿಗೆ ಬಿಸ್ನೆಸ್ಗಳು ಕೊಡ್ತಾ ಇದ್ದಾರೆ. ರಿಲಯನ್ಸ್ ನ ತಗೊಂಡ್ರು, ಜಿಯೋ ಮಾಡಿದ್ರು. ಜಿಯೋ ಬಂದಿದ್ದೆ ಬಿ ಎಸ್ ಎನ್ ಎಲ್ ಬಿತ್ತು. ಭಾರತದ ಸರ್ಕಾರೇತರ ಉದ್ದಿಮೆಗಳೇನಿದೆ ಅವೆಲ್ಲಾನು ಸಹ ಖಾಸಗೀಕರಣಗೊಳಿಸೋದ್ರಲ್ಲಿ ಅವ್ರು ಮುಂದೆ ಹೆಚ್ಚು ಹೆಜ್ಜೆ ಇಟ್ಟಿದ್ದಾರೆ. ಖಾಸಗೀಕರಣಗೊಳಿಸಿದ್ರೆ ಅವರಿಗೆ ಬೇಕಾದಷ್ಟು ಫಂಡ್ಗಳು ಅವ್ರು ಕೊಡ್ತಾರೆ.
ಅವರ ಪಕ್ಷ ಬೆಳೆಸ್ಕೊಳಕಷ್ಟೇ ಇವ್ರು ಕೆಲಸ ಮಾಡ್ತಾ ಇರೋದು. ಯಾವ ಜನಗಳ ಉಪಯೋಗ, ಯೋಗಕ್ಷೇಮ, ಜನಗಳು ಬದುಕ್ಬೇಕು, ಬಡವರು ಉದ್ಧಾರ ಆಗ್ಬೇಕು, ಇದ್ಯಾವ್ದು ಬೇಕಾಗಿಲ್ಲ. ಕೋಟ್ಯಾಂತರ ರೂಪಾಯಿ N P C I corporate sector ಅವ್ರದ್ದು ಮನ್ನಾ ಮಾಡ್ತಾರೆ. ಒಂದು ರೈತರ ಸಾಲ ಮನ್ನಾ ಮಾಡಲ್ಲ ಇವ್ರು ಕೇಂದ್ರ ಸರ್ಕಾರದವರು. ಒಂದು ಬಡವರು ಇವತ್ತು ಎಷ್ಟೋ ಜನ ಸಣ್ಣ ಉದ್ದಿಮೆದಾರರು ಲಕ್ಷ ಎರಡ್ ಲಕ್ಷ ಲೋನ್ ತಗೊಂಡು ಕೋವಿಡ್ ಬಂದಾಗ ಬ್ಯಾಂಕಲ್ಲಿ ಕಟ್ಟಕ್ ಆಗ್ದಲೆ ಇವತ್ತು ಸಹ ಅವ್ರದ್ದು ಸಿಬಿಲ್ ರೈಸ್ ಆಗ್ದಲೆ ಬೇರೆ ಕಡೆ ಲೋನ್ಗಳು ತಗೊಳಕ್ ಆಗ್ದಲೆ ಇರೋ ಪರಿಸ್ಥಿತಿಗಳಲ್ಲಿದ್ದಾರೆ. ಯಾಕೆ ಆ ಲಕ್ಷ ಎರಡ್ ಲಕ್ಷ ಇವ್ರ ಕೈಯಲ್ಲಿ ಏನು ಮಾಡ್ಸಕ್ ಆಗ್ತಾ ಇಲ್ಲ? ಕೋಟ್ಯಾಂತರ ರೂಪಾಯಿ ಸಾಲ ಮಾಡಿದವ್ರಿಗೆ ಮಾತ್ರ ಇವ್ರು ಮನ್ನಾ ಮಾಡೋದಾದ್ರೆ ಬಡವರು ಕೋಟ್ಯಾಂತರ ರೂಪಾಯಿ ಸಾಲ ಮಾಡಕ್ ಶುರು ಮಾಡ್ಬೇಕಾಗತ್ತೆ. ಇನ್ನ ಸಾಲ ಮಾಡಕ್ ಶುರು ಮಾಡಕ್ಕೆ ಸಂಬಂಧಪಟ್ಟ ದಾಖಲೆ ಇರ್ಲಿರಲ್ಲ ಅವ್ರ ಹತ್ರ, ತೊಂದರೆಗಳಾಗ್ತವೆ. ಈ ಎಲ್ಲಾ ವಿಚಾರಗಳನ್ನ ಮನಸ್ಸಿನಲ್ಲಿ ಇಟ್ಕೊಂಡು ನಿಜವಾಗ್ಲೂ ಕರ್ನಾಟಕದ ಜನತೆ ಒಗ್ಗಟ್ಟಾಗ್ಬೇಕು. ಆಮೇಲೆ ಹಿಂದಿ ಹೇರಿಕೆ ದಬ್ಬಾಳಿಕೆ ಶುರು ಆಗ್ತಾ ಇದೆ. ನಾವು ಇಂಗ್ಲಿಷ್ನ ಅಡಾಪ್ಟ್ ಮಾಡ್ಕೊಂಡ್ರಿ ಕನ್ನಡದವರು. ಇವತ್ತು ಯಾವ್ದೋ ಒಂದು ವರ್ಡ್ ತಗೊಂಡ್ವಿ ನಾವು ಅಂತಂದ್ರೆ ಅದು ಕನ್ನಡದ ಆ ಪದ ಇರ್ತದೆ. ಆ ಕನ್ನಡದ ಪದವನ್ನ ಇಂಗ್ಲಿಷ್ ಲೆಟರ್ ಬಳಸಿರ್ತೀವಿ, ಅದ್ರ ಮೇಲೆ ಹಿಂದಿ ಗೆರೆ ಬಂದಿರುತ್ತೆ. ಇವೆಲ್ಲವೂ ಕೂಡ ಕನ್ನಡಿಗರ ಮೇಲೆ ಇಂಡೈರೆಕ್ಟ್ ಆಗಿ ಹೇರಿಕೆ ಮಾಡ್ತಾ ಇರೋದು. ಫ್ಯಾಷನ್ ಮಾಡಕ್ ಹೋಗಿ ಕನ್ನಡವನ್ನ ತುಳಿತಾ ಇದ್ದಾರೆ. ನಿಜವಾಗ್ಲೂ ಕರ್ನಾಟಕವನ್ನ ತುಳಿಯೋ ಪ್ರಯತ್ನ ನಡೀತಾ ಇದೆ. ಆದ್ರೆ ನಾವೆಲ್ಲರೂ ಒಗ್ಗಟ್ಟಾಗಿ ಹೋರಾಟ ಖಂಡಿತವಾಗ್ಲೂ ಮಾಡ್ತೀರಿ. ಕೇಂದ್ರ ಸರ್ಕಾರದ ವಿರುದ್ಧ ಧ್ವನಿ ತೆಗೆದು ನಮ್ಮ ರಾಜ್ಯಕ್ಕೆ ಏನು ಅನುದಾನ ಬರೋದಿದೆ ಆ ನಿಟ್ಟಿನಲ್ಲಿ ಹೋರಾಟಗಳಲ್ಲಿ ನಾವು ಕೂಡ ಮುಂದೆ ಇರ್ತೀವಿ ಅಂತ ಹೇಳ್ತೀವಿ.